ಡಿ ಬಾಸ್ಗೆ ಬಾಸ್ ಯಾರು? Challenging star.
Cinema ಮಾತ್ರ ಅದ್ದೂರಿಯಾಗಿದೆ. ಐವತ್ತಾರನೇ ಸಿನಿಮಾ, ಐವತ್ತೈದು ಸಿನಿಮಾ ಒಂದ್ ಕಡೆ ಆದ್ರೆ ಈ ಸಿನಿಮಾನೇ ಒಂದು ತೂಕ. ಮನೆಯವ್ರ ಪ್ರಾಬ್ಲಮ್ಗೋಸ್ಕರ ಕಣ್ಣೀರ್ ಹಾಕೋ ಸ್ವಲ್ಪ ಜನ ಆದ್ರೆ ಮೂವಿ ನೋಡಿ ಕಣ್ಣಲ್ಲಿ ನೀರ್ ಹಾಕ್ಬಿಟ್ಟಿದೀವಿ. ಒಂದು ಫಿಲಿಮ್ಗೆ ಬಂಡವಾಳ ಹಾಕಿದ್ದಾರೆ. ಯಜಮಾನರು ಮಾತ್ರ ಆಕ್ಟಿಂಗ್ ನ ತಿನ್ಕೊಬಿಟ್ಟವ್ರೆ. ಏನ್ ತರ ಈ ತರ ಕಾಂಟ್ರವರ್ಸಿಗೆಲ್ಲ ಎಷ್ಟೊಂದು ರಿವ್ಯೂ ಕೊಡ್ತಾರೋ, ನಮ್ದು ಅಷ್ಟೇ ಇಷ್ಟೇ ಹಿಂಗ್ ನಡಿಯಪ್ಪ ಅಂತೀವಿ ನಾವು ಅದೇ ತರ.
ಯಾನು ಯಾವ ಲೆವೆಲ್ಗೆ ಹೋಗುತ್ತೆ ಮೂವಿ ಅಂತ ಹೇಳಲಿಕ್ಕೆ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಆಗಲ್ಲ, ಆ ಲೆವೆಲಲ್ಲಿ ಇದೆ ಮೂವಿ. ನಾವೆಲ್ಲರೂ ಕೂಡ ಈಗ ಮೂವಿ ನೋಡ್ಕೊ ಬಂದಿದ್ದೀವಿ. ತುಂಬ ಒಂದು ಅದ್ಭುತವಾದ ಮೂವಿನ ಮಾಡಿದ್ದಾರೆ.
ಡಿ ಬಾಸ್ಗೆ ಬಾಸ್ ಯಾರು? Challenging star. Boss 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 ಜೈ ಡಿ ಬಾಸ್ಗೆ.
ಹೇಳಿ. ಎಲ್ರಿಗೂ ನಮಸ್ಕಾರ. ಸಿನಿಮಾ ಮಾತ್ರ ಅದ್ದೂರಿಯಾಗಿದೆ. ತರುಣ್ ಸುಧೀರ್ ಅವರು ನಮ್ಮ ಬಾಸ್ನ ಯಾವ ತರ ತೋರಿಸ್ಬೇಕು ಅಂದ್ರೆ ಅಭಿಮಾನಿಗಳಾಗಿ ಎಷ್ಟು ಪ್ರೀತಿಯಿಂದ ನಾವು ಪ್ರೀತಿಸ್ತೀವಿ ಅವ್ರನ್ನ, ಅದೇ ರೀತಿ ಪರ್ಫೆಕ್ಟ್ ಆಗಿ ಒಂದು ಸಿನಿಮಾ ಮಾಡಿದ್ದಾರೆ. ಐವತ್ತಾರನೇ ಸಿನಿಮಾ, ಐವತ್ತೈದು ಸಿನಿಮಾ ಒಂದ್ ಕಡೆ ಆದ್ರೆ ಈ ಸಿನಿಮಾನೇ ಒಂದು ತೂಕ. ನಾವ್ ಇದುವರೆಗೂ ಬಾಸ್ ಪಿಕ್ಚರ್ ಅಲ್ಲಿ ಕಣ್ಣೀರ್ ಹಾಕಿದ್ದೇ ಇಲ್ಲ. ಒಳಗಡೆ ಹೋಗಿ ಫಿಲಮ್ ನೋಡ್ತಾ ಇರ್ಬೇಕಾದ್ರೆ ಫುಲ್ ಎಷ್ಟೋ ಜನ ಇಲ್ಲಿದ್ದು ಅಷ್ಟು ಜನ ಹುಡುಗರು ಕಣ್ಣಲ್ಲಿ ನೀರ್ ಕಚ್ಕೊಂಡಿದೀವಿ. ಮನೆಯವ್ರ ಪ್ರಾಬ್ಲಮ್ಗೋಸ್ಕರ ಕಣ್ಣೀರ್ ಹಾಕೋ ಸ್ವಲ್ಪ ಜನ ಆದ್ರೆ ಮೂವಿ ನೋಡಿ ಕಣ್ಣಲ್ಲಿ ನೀರ್ ಹಾಕ್ಬಿಟ್ಟಿದೀವಿ ಈ ಸಲ. ಜಾಸ್ತಿ ಮಾತಿಲ್ಲ, ಪಿಕ್ಚರ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಫ್ಯಾಮಿಲಿ ಸ್ಟೋರಿ ಮತ್ತೆ ಬಂದು ರೈತರ ಮೇಲೆ ತುಂಬಾ ಪ್ರೀತಿಯಿಂದ ಕಾಳಜಿ ಇರೋ ಫಿಲಿಮು. ರೈತರ ಮೇಲೆ ಎಷ್ಟು ಇಷ್ಟಪಡ್ತಾರೆ ನಮ್ಮ ಯಜಮಾನರು ಅಂದ್ರೆ, ಈಗ ಮೂವಿ ಮಾಡಿದಾರಲ್ಲ ತರುಣ್ ಸುಧೀರ್ ಅವರು, ಅವ್ರಿಗೂ ಅಂತ ಮನ್ಸಿದೆ ಅನ್ನೋದು ಕರೆಕ್ಟಾಗಿ ಹುಡುಕಿ ಈ ತರ ಒಂದು ಸಬ್ಜೆಕ್ಟ್ ಎತ್ಕೊಂಡಿರೋದು ಒಳ್ಳೇದು. ಈ ತರ ಒಂದು ಪಿಕ್ಚರ್ ಮಾಡಿರೋದಕ್ಕೆ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ತರುಣ್ ಸುಧೀರ್ ಅವರು ಸೂಪರ್ ಆಗಿ ತೆಗೆದಿದ್ದಾರೆ. ರಾಕ್ಲೈನ್ ಅವರು ಮನ್ಸ್ಪಟ್ಟು ಈ ತರ ಒಂದು ಫಿಲಿಮ್ಗೆ ಬಂಡವಾಳ ಹಾಕಿದ್ದಾರೆ. ಯಜಮಾನರು ಮಾತ್ರ ಆಕ್ಟಿಂಗ್ ನ ತಿನ್ಕೊಬಿಟ್ಟವ್ರೆ, ಜ ಬೇರೆ ಮಾತೇ ಇಲ್ಲ. ಅದ್ದೂರಿಯಾಗಿದೆ ಫಿಲಿಮು. ಎಲ್ಲ ಬಂದು ಫ್ಯಾಮಿಲಿ ಸಮೇತ ಪಿಕ್ಚರ್ ನೋಡಿ.
ಬಗ್ಗೆ ಮಾತಾಡ್ಬಿಡಿ.
ಆಮೇಲೆ ಇನ್ನ ಒಂದು ಬಾಸ್ ಬಗ್ಗೆ ಯಾರ್
ಯಾವ ಕಾಂಟ್ರವರ್ಸಿ ಅಣ್ಣ, ಬಾಸ್ ಬಗ್ಗೆ ಯಾವನೇ ಮಾತಾಡ್ಲಿ ಏನೇ ಮಾತಾಡ್ಲಿ, ಜಸ್ಟು ನಮ್ಮ ಯಜಮಾನ್ರು ಏನ್ ಥರ ಈ ಥರ ಕಾಂಟ್ರವರ್ಸಿಗೆಲ್ಲ ಎಷ್ಟೊಂದು ರಿವ್ಯೂ ಕೊಡ್ತಾರೋ ನಮ್ದು ಅಷ್ಟೇ, ಇಷ್ಟೇ ಹಿಂಗೆ ನಡಿಯಪ್ಪ ಅಂತೀವಿ ನಾವು.
ಬಂದ್ ಫಿಲಂ ನೋಡಕ್ ಹೇಳಿ ಸರ್ ಅಷ್ಟೇ.
ಅದೇ ಥರ ಅಭಿಮಾನಿಗಳು ಯಾವ ಥರ ಈಗ ಬೇರೆಯವ್ರು ಇರ್ತಾರೆ ನಮ್ಮ ಫ್ರೆಂಡ್ಸು ಫ್ಯಾಮಿಲಿಗಳು, ಅವ್ರನ್ನೆಲ್ಲ ನಾವು ಕರ್ಕೊಂಬಂದು ಸಿನಿಮಾ ತೋರಿಸ್ತೀವಿ. ಸಿನಿಮಾ ಅಲ್ಲೇ ಗೆದ್ದಾಗಿದೆ. ಇನ್ನು ಬೇರೆ ಅಂದರೆ ಸೆಲೆಬ್ರೇಷನ್ನು, ಇನ್ನು ಬರೀ ಸೆಲೆಬ್ರೇಷನ್ ನೋಡೋದೆ ಈ ಥರ ನಮ್ಗೆ ಅಭಿಮಾನಿಗಳಿಗೆ ಖುಷಿ.
ಆಮೇಲೆ ಇನ್ನ ಒಂದೇ
ಓಕೆ, ಇಪ್ಪತ್ತೈದು ದಿನ, ಐವತ್ತು ದಿನ, ಎಪ್ಪತ್ತೈದು ದಿನ, ಹಂಡ್ರೆಡ್ ಡೇಸ್ನ ನೋಡ್ತಾ ಇರೋದ ನೀವು?
ಓ ಹೋಗುತ್ತೆ ಸರ್, ಪಕ್ಕಾ ಹೋಗುತ್ತೆ.
ಮಿಸ್ಸಿಲ್ಲ.
ಇದೊಂದು ಗೌರ್ಮೆಂಟ್ಗೆ ಮೈನ್ ಎಫೆಕ್ಟ್ ಆಗುತ್ತೆ ಇದು.
ಇವತ್ತು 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 ತಾನೇ ಮೂವಿ ಶುರು ಆಗಿದೆ.
ಓಕೆ. ಹಾಂ.
ಈಗ ಹನ್ನೆರಡು ಗಂಟೆಯಿಂದ ಶುರು ಆಗಿದೆ ಮೂವಿ. ಈಗ ಆಲ್ರೆಡಿ ಎಷ್ಟು karnataka ದಲ್ಲಿ ಇವತ್ತು ತುಂಬಾ ಜನ ಈಗ ಆಲ್ರೆಡಿ ಶೋನ ಮುಗಿಸ್ಕೊಂಡು ಬಂದಿರೋ ರೆಸ್ಪಾನ್ಸ್ ನೋಡಿದ್ರೆ ಇದು ಯಾವ ಯಾವ ಲೆವೆಲ್ಗೆ ಹೋಗುತ್ತೆ ಮೂವಿ ಅಂತ ಹೇಳಲಿಕ್ಕೆ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಆಗಲ್ಲ.
ಹ್ಞೂ
ಆ ಲೆವೆಲಲ್ಲಿ ಇದೆ ಮೂವಿ.
ಹ್ಞೂ ಹ್ಞೂ
ನಾವೆಲ್ಲರೂ ಕೂಡ ಈಗ ಮೂವಿ ನೋಡ್ಕೊ ಬಂದಿದ್ದೀವಿ.
ಹ್ಞೂ
ತುಂಬ ಒಂದು ಅದ್ಭುತವಾದ ಮೂವಿನ ಮಾಡಿದ್ದಾರೆ ಕನ್ನಡದಲ್ಲಿ. ಅಪ್ಪಟ ಕನ್ನಡ ಮೂವಿ ಅದು. ನಮ್ಮ ರೈತ ಬಾಂಧವ್ರಿಗಂತೂ ಹೇಳಿ ಮಾಡಿಸೋದು ಮೂವಿ ತುಂಬ ಚೆನ್ನಾಗಿದೆ. ರೈತರದ್ದಾಗ್ಬೋದು, ಮತ್ತೊಂದಾಗ್ಬೋದು, ಅಲ್ಲಿ ಮಾಡಿರೋಂಥ ಪ್ರತಿಯೊಬ್ಬರು ಕಲಾವಿದರಾಗ್ಬೋದು, ಅವರವರ ಒಂದು ಪಾತ್ರಗಳಿಗೆ ಅವರು ತಕ್ಕಂಥ ಜೀವನ ತುಂಬಿದ್ದಾರೆ. ತುಂಬ ಒಂದು ನೋಡಿದ್ರೆ ಮೂವಿನ ಮನಸ್ಸಿಗೆ ನಾಟ ಅಂತ ಮೂವಿ ಇದು.
ಓಕೆ ಓಕೆ, ಈ ಸಿನಿಮಾನೇ ಪೂರ್ತಿ ಇಷ್ಟ ಆಯಿತು. ಆದರೆ ಇಂಥದ್ದೊಂದು ಒಂದು ಸೀನು ಪರ್ಟಿಕ್ಯುಲರ್ ನನಗೆ ತುಂಬ ಕಾಡ್ಬಿಡ್ತಪ್ಪ, ನನಗೆ ಜೀವನ ಪರ್ಯಂತ ಕಾಡುತ್ತೆ ಅನ್ನೋದಾದ್ರೆ ಯಾವ ಸೀನ್ ಕಾಡ್ಬಿಡ್ತು ನಿಮಗೆ?
ಅವ್ರು ಕಣ್ಣೀರು ಹಾಕ್ಸಿದ್ದು ಬಾಸು, ಬಾಸ್ ಕಣ್ಣೀರು ಹಾಕ್ಸಿದ್ ಮಾತ್ರ ಆ್ಯಕ್ಟಿಂಗು ಫುಲ್ಲು
ಹಾಂ.
ಇಲ್ಲ, ಬಾಸ್ ಬಂದು ಅವರು ಒಂದು ಇದರಿಂದ ಹೊರಗಡೆ ಬರ್ತಾರೆ, ಅದನ್ನ ಹೇಳ್ಬಾರ್ದು ಇಲ್ಲಿ, ಅಲ್ಲಿ ಹೋಗಿ ನೋಡಿದಾಗ ಗೊತ್ತಾಗುತ್ತೆ.
ಹ್ಞೂ
ಅವ್ರು ಹೊರಗಡೆ ಬಂದಾಗ ಇದೇನಪ್ಪ ಈ ಥರ ಇದ್ದಾರೆ, ಹೆಂಗಪ್ಪ ಇದು ಅನ್ಸುತ್ತೆ. ಅವ್ರು ಒಂದು ಕತೆನ ಹೇಳ್ಕೊಂಡು ಹೋಗ್ತಾರೆ. ಆ ಕತೆ ಹೇಳ್ಕೊಂಡು ಹೋದ್ಮೇಲೆ ಆ ಮುಂದೆ ಮುಂದೆ ಹೋಯ್ತಾ ಬಂದು ಕ್ಲೈಮ್ಯಾಕ್ಸಲ್ಲಿ ಒಂದು ಸೀನ್ ಬರುತ್ತೆ. ಆ ಸೀನಲ್ಲಿ ಒಂದು ಕ್ಷಣ ಯಾರ ಕಣ್ಣಲ್ಲಾದ್ರೂ ಕೂಡ ನೀರು ಬಂದೇ ಬರುತ್ತೆ.
ಹ್ಞೂ ಹ್ಞೂ
ಅದನ್ನ ಹೇಳಕ್ ಇಷ್ಟಪಡ್ತೀನಿ. ಆ ಸೀನು ನೀವು ಹೋಗಿ ನೋಡಿದ ಮೇಲೆ ಅರ್ಥ ಆಗೋದು, ಅಲ್ಲಿವರೆಗೂ ಆ ಸಿನಿಮಾ ಅರ್ಥ ಆಗಲ್ಲ.
ಹ್ಞೂ ಹ್ಞೂ
ಇಷ್ಟು ಸಿನಿಮಾನ ನಾವು ಹಿಂಗಿದೆ ಸಿನಿಮಾ ಈ ಥರ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ವಿ, ಬಟ್ ಈ ಸಿನಿಮಾನ ಹೇಳಲಿಕ್ಕೆ ಆಗದೆ ಇರೋ ಥರ ಸಿನಿಮಾ ಮಾಡಿದ್ದಾರೆ.
ಹ್ಞೂ
ಬಟ್ ಆ ಥರ ಒಂದು ಉತ್ತಮವಾದ ಸಿನಿಮಾ ಇದು.
ಓಕೆ. ಹ್ಞೂ
ಪ್ರತಿಯೊಬ್ಬರು ಕೂಡ karnataka ಜನತೆ ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಈ ಸಿನಿಮಾನ ಬಂದು ನೋಡಿ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ, ಬೆಂಬಲವನ್ನು ಈ ಸಿನಿಮಾಕ್ಕೆ ನೀಡಿ.
ಹ್ಞೂ ಒಂದು ಟೈಮ್ನಲ್ಲಿ ರಾಜ್ಕುಮಾರ್ ಸಿನಿಮಾ ನೋಡಿ ಒಂದಷ್ಟು ಜನ ಬದಲಾದರು, ರೈತರ ಕೆಲಸನ ಶುರು ಮಾಡಿದ್ರು. ಹಾಗೆ ಇವತ್ತು ಈ ದರ್ಶನ್ ಸಿನಿಮಾ ಬಂದ ಮೇಲೆ ರೈತರಿಗೆ ಆಗ್ತಾ ಸರ್ಕಾರಕ್ಕೆ ಏನಾದರೂ ಒಂದು ಮೆಸೇಜ್ ಕೊಡೋದಿದೆಯಾ?
ಹೌದು ಸರ್, ಈ
ಗೌರ್ಮೆಂಟ್ಗೆ ಎಫೆಕ್ಟ್ ಇದೆ, ಉಳುವಣೆ ಭೂ ಒಡೆಯ ಅಂದ್ಬಿಟ್ಟು ಈಗಲೂ ನಡೀತಾ ಇದೆ ಕೇಸ್ಗಳು.
ಹಾಂ, ಎಸ್.
ಆ ಕೇಸ್ಗಳೆಲ್ಲ ಜಲ್ದಿ ಸಾಲ್ವ್ ಆದ್ರೆ ಅವ್ರಿಗೂ ಒಳ್ಳೇದು.
ಈ ಹಿಂದೆ ಬಂದು.
ಉಳೋಕೆ ನಮಗೂ ಅನ್ನ ತಿನ್ನೋಕ್ಕೆ ಅವರೇ ಕೊಡೋದು ರೈತರು.
ಹಾಂ,
ಆಗ ಇನ್ನೂ ಸ್ವಲ್ಪ ಕೊಡ್ತಾರೆ.
ಓಕೆ.
ಈಗ ನಮ್ದೆಲ್ಲ brand of Sandalwood D Boss fans ಅಂತ ಮೈಸೂರವರು.
ನಿಮ್ಮದೆಲ್ಲ ಯಾವ ಟೀಮು? ಓಕೆ.
ಈಗ ಇನ್ನೊಂದು.
ಹಾಂ.
ಇದು wrightnews.